ಹೆಣ್ಣಕಲೆ ನಾಲ್ಕು ವರ್ಗಗಳಿದೆ.
ಹ್ಮ್.
ಹಸ್ತಿನಿ, ಚಿತ್ತಿನಿ, ಶಂಕಿನಿ, ಪದ್ಮಿನಿ.
ಹ್ಮ್, ಹೌದು.
ಪದ್ಮಿನಿ ಅಂದ್ರೆ ಸುಂದರವಾದ ಹೆಣ್ಣು.
ಹಾ ಹಾ.
ಸುಂದರವಾದ ಹೆಣ್ಣು ಹೇಗೆ ಇರ್ಬೇಕನ್ನೋಕ್ಕೋಸ್ಕರ ಶಿಲ್ಪಿ ತೋರಿಸಿರೋದು.
ಹ್ಮ್ ಹ್ಮ್ ಸುಂದರವಾದ ಹೆಣ್ಣು.
ಅಬ್ಸರ್ವ್ ಮಾಡಿ, ಹುಬ್ ನೋಡಿ, ಕಾಮನ ಬಿಲ್ ತರ ಹುಬ್ಬಿದ್ರೆ ಕಾಮಾಕ್ಷಿ, ಮೀನಿನ ಆಕಾರ ತರ ಕಣ್ಣಿದ್ರೆ ಮೀನಾಕ್ಷಿ, ಚಂದ್ರ ತರ ಮುಖ ಇದ್ರೆ ಚಂದ್ರಮುಖಿ.
ಹ್ಮ್ ಹ್ಮ್. ಹಾ. ನಕ್ಷಿ. ಹ್ಮ್.
ನೋಡಿ, ಮೂಗಿದೆಯಲ್ಲ, ಮೂಗ್ ಎಷ್ಟಿದೆ ಅಷ್ಟು ಹಣೆ ಇರಬೇಕು, ಹಣೆ ಎಷ್ಟಿದೆ ಅಷ್ಟು ಗಲ್ಲ ಇರಬೇಕು.
ಹ್ಮ್. ಹೌದು. ಹಾ ಹಾ ಹಾ.
ಅದು Perfect face.
ಹ್ಮ್ ಹ್ಮ್ ಹ್ಮ್.
ನೋಡಿ, ಮುಖದ ಉದ್ದ ಎಷ್ಟು ಬರುತ್ತೆ ಅಷ್ಟು ಹಣೆ ಇರಬೇಕು.
ಹ್ಮ್. ಓ.
ಇದೆಷ್ಟು ಬರುತ್ತೆ ಅಷ್ಟು ಹಣೆ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈ ಕಿವಿಯಿಂದ ಈ ಕಿವಿ ತನಕ ಇದೆಷ್ಟು ಸೈಜ್ ಇದೆ ಅಷ್ಟು ಸೈಜ್ ಸೊಂಟ ಇರಬೇಕು.
ಹ್ಮ್ ಹ್ಮ್. ಹ್ಮ್. ಹಾ ಹಾ ಓಕೆ.
ಡಾನ್ಸ್ಗೆ ತುಂಬಾ ಈಸಿ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಕಾಲಲ್ಲಿ ಮೇಡಮ್ ಸೆಕೆಂಡ್ ಬೆರಳು ಉದ್ದ ಆಗಿದ್ರೆ ಅವರು ಸ್ವಲ್ಪ ಜೋರು ಅಂತ ಹೇಳ್ತಾರೆ, ಡಾಮಿನೇಟಿಂಗ್.
ಹ್ಮ್. ಹಾ. ಹಾ, ಡಾಮಿನೇಟಿಂಗ್.
ಹಾಗೆ ನೋಡಿ, ಪಾದದ ಮಧ್ಯದಲ್ಲಿ ಗ್ಯಾಪ್ ಇರಬೇಕು.
ಹ್ಮ್ ಹ್ಮ್.
ನೋಡಿ, ಲೈಟ್ ಕೂಡ ಬೀಳ್ತಾ ಇದೆ.
ಹ್ಮ್. ಹ್ಮ್, ಹೌದು.
ಹ್ಮ್ ಪದ್ಮಪಾದ ಅದೃಷ್ಟ ಅಂತ ಹೇಳ್ತಾರೆ.
ಹ್ಮ್. ಪದ್ಮ. ಹಾ ಹಾ, ಪದ್ಮಪಾದ ಅದೃಷ್ಟ.
ಡಾನ್ಸ್ಗೂ ತುಂಬಾ ಈಸಿ.
ಹ್ಮ್ ಹ್ಮ್ ಹ್ಮ್.
ನೋಡಿ ಮೇಡಮ್, ಎಷ್ಟು ಗ್ಯಾಪ್ ಇದೆ ಆ ಕಿರೀಟದ ಒಳಗಡೆ.
ಹೌದೌದು, ನೋಡಿ ಪ್ರತಿಯೊಂದು ಗ್ಯಾಪ್ ಇದೆ.
ಇದೆಲ್ಲ ಒಂದೇ ಕಲ್ಲು.
ಹ್ಮ್ ಹ್ಮ್ ಹ್ಮ್.
ಈ ವಿಗ್ರಹ, ಈ ಪ್ರಭಾವಳಿ, ಈ ಕಂಬ ಅಷ್ಟು ಕೂಡ ಒಂದೇ.
ಹ್ಮ್. ಹ್ಮ್.